ಹಲೋ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ ಏನಾಗುತ್ತೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಆ್ಯಂಡ್ ಶೇರ್ ಮಾಡಿ. ಅಜಿತ್ ಅಂತಾರೆ, ಅಲ್ಲ ನಾವೇನು ಮಾಡಿದ್ವಿ ಅಂತ ಕೇಳ್ತಾರೆ. ಆಗ ಅಂಜಲಿ ಹೇಳ್ತಾಳೆ, ಭೂಮಿ ನಂದು ಅಜಿತ್ಂದು ಮದುವೆ ಫಿಕ್ಸ್ ಆಗಿದ್ರೆ ನೀನು ಹೆಂಗೆ ಮದುವೆ ಆಗಿ ಬಂದೆ ಅಂತ ಕೇಳ್ತಾರೆ. ಹಾಗಾದರೆ ಆಗ ಅಪ್ಪು ಹೇಳ್ತಾರೆ, ಹಾಗಾದರೆ ನನ್ನ ಮನೆಗೆ ನೀನು ಬಾಡಿಗೆ ಸೊಸೆನಾ, ಹಂಗಾದ್ರೆ ತಾಳಿ ಕಟ್ಟಿಸ್ಕೊಂಡಿಲ್ವಾ, ನನ್ನ ತಮ್ಮಂಗೆ ನೀನು ಮದುವೆ ಆಗಿ ಬಂದಿಲ್ಲ, ನೀನೇ ತಾಳಿ ಕಟ್ಕೊ ಬಂದಿದ್ದೀಯಾ, ಇದೆಲ್ಲ ಯಾಕೆ ಮಾಡಿದೆ ಅಂತ ಕೇಳ್ತಾರೆ. ಆಗ ಮತ್ತೆ ಮತ್ತೆ ಕೇಳ್ತಾರೆ, ಹಂಗಾದ್ರೆ ನೀನ್ ನಿಮ್ಮ ಅಮ್ಮಂಗೆ ಹೇಳ್ಬೋದಾಯ್ತಲ್ಲ, ಯಾಕೆ ಹೇಳಲಿಲ್ಲ, ಹೇಳ್ಬೋದಾಯ್ತಲ್ಲ ಅಂತನೂ ಕೇಳ್ತಾರೆ. ಕೇಳಿದಾಗ ದೊಡ್ಡ ಸಾಹೇಬ್ರು ಅಂತಾರೆ, ಕೋರ್ಟಲ್ಲಿ ಕೇಳೋ ಪ್ರಶ್ನೆನ ನಾನು ಇಲ್ಲಿ ಫ್ಯಾಮಿಲಿಯಾಗಿ ಕೇಳ್ತಾ ಇದ್ದೀವಿ, ಹೇಳಿ ಆನ್ಸರ ಅಂತ ಅಂತಾರೆ. ಆಗ ಅಜ್ಜಮ್ಮನು ಕೇಳ್ತಾರೆ, ಇದೆಲ್ಲ ಆನ್ಸರ್ನ ಭೂಮಿ ಹೇಳ್ಬೇಕು, ಭೂಮಿ ಹೇಳು, ಭೂಮಿ ಯಾಕೆ ಈ ಥರ ಮಾಡಿದೆ ಅಂತ ಅಂತಾರೆ. ಭೂಮಿ ಹೇಳ್ತಾಳೆ, ಅಲ್ಲೇ ಅತ್ತೆ ನಿಮಿಗೂ ಒಂದು ಹೆಣ್ಮಗು, ದೊಡ್ಡ ಸಾಹೇಬ್ರೆ ನಿಮಗೂ ಒಂದು ಹೆಣ್ಮಗು ಇದೆ, ಅತ್ತೆಮ್ಮ ನಿಮಗೂ ಒಂದು ಹೆಣ್ಮಗು ಇದೆ, ಅಮ್ಮ ನೀನು ನನ್ನನ್ನು ಮಗಳು ಥರ ನೋಡ್ಕೊಂಡಿಯಲ್ಲ, ನಿನಗೂ ಹೆಂಗ್ ಮನ್ಸು ಬರುತ್ತೆ ಹೇಳು ಅತ್ತೆ, ನಾನು ಮೊದಲು ಸೊಸೆ ಅಂತ ಒಪ್ಕೊಂಡಿರ್ಲಿವಲ್ಲ, ಈಗ ಏನೇ ಬಂದ್ರು ನಾನಿದ್ದೀನಿ ಅನ್ನೋರಂಗೆ ಎದುರಿಸ್ಕೊಂಡು ನನ್ನನ್ನು ಸೊಸೆ ಥರ ಒಪ್ಕೊಂಡಿರಲ್ಲ, ಅದ್ಯಾಕೆ ಹಂಗ ಒಪ್ಕೊಂಡಿರ ಹೇಳಿ, ಅದು ಟೈಮ್ ಬರ್ಬೇಕಲ್ವೇನತ್ತೆ ಅಂತ ಕೇಳ್ತಾರೆ. ಆಗ ಹಂಗೆ ಕೇಳಿದಾಗ ಭೂಮಿ ಕೇಳಿದಾಗ ಅವ್ರ ಅತ್ತೆಗೆ ಬೇಜಾರಾಗುತ್ತೆ, ಅಜಿತರಮ್ಮಂಗೆ ಬೇಜಾರಾದಾಗ ಎಲ್ಲ ಈ ಥರ ಎಲ್ಲ ಮಾತಾಡ್ತಿರಲ್ಲ, ನೀವು ಒಂದ್ ಸ್ವಲ್ಪ ಯೋಚನೆ ಮಾಡ್ಬೇಕಾಗಿತ್ತಲ್ವಾ ಅಂತ ಹೇಳ್ತಾರೆ. ಮತ್ತೆ ಅಂಜಲಿ ಸುಮ್ಮನೆ ಇರ್ದಲೆ, ಕರೆಕ್ಟಾಗಿ ಹೇಳು, ನೀನು ಮದ್ವೆ ಆಗಿದೀಯಾ ಇಲ್ವಾ, ನೀನು ಮದ್ವೆ ಆಗ್ದಲೆ ಆಕ್ಷನ್ ಮಾಡ್ತಾ ಇದೀಯಾ, ಕರೆಕ್ಟಾಗಿ ನಿಮ್ಮ ಅಮ್ಮನ ಮೇಲೆ ಆಣೆ, ಕರೆಕ್ಟಾಗಿ ಹೇಳು ಅಂತ ಅಂತಾರೆ. ಅಂದಾಗ ಭೂಮಿಗೆ ಬೇಜಾರಾಗಿ, ಸಾಹೇಬ್ರೆ ನನಗೆ ಸತ್ಯ ಹೇಳೋ ಅಂಥದ್ದು ಈಗ ಬಂದಿದೆ ಟೈಮು, ನಾನು ಹೇಳ್ತೀನಿ, ಹೇಳೇ ಹೇಳ್ತೀನಿ ಅಂತ ಅಂತಾರೆ. ಹೇಳ್ತೀನಿ ಅಂತ ಭೂಮಿ ಕಿರ್ಚ್ಕೊಂಡು ಹೇಳ್ತಾ ಇರ್ತಾಳೆ. ಹೇಳುವಾಗ ಅಜಿತ್ ಸಾಹೇಬ್ರು, ಏಯ್ ಭೂಮಿ ಮುಚ್ಚು ಬಾಯಿ ಸ್ವಲ್ಪ ಅಂತ ಅಂದ್ಬಿಟ್ಟು ಅಜಿತ್ ಸಾಹೇಬ್ರು ಭೂಮಿ ಬಾಯಿ ಮುಚ್ಚಿಸ್ತಾರೆ. ಭೂಮಿನ ಬಾಯಿ ಮುಚ್ಚಿಸ್ಬಿಟ್ಟು, ಎಲ್ಲರಿಗೂ ನಾನು ಭೂಮಿ ಮನೇಲಿರೋದು ಇಷ್ಟ ಇಲ್ವಾ, ಹಾಗಾದ್ರೆ ನಾನು ಸಪ್ರೇಟಾಗಿ ಮನೆ ಮಾಡ್ಕೊ ಹೋಗ್ತೀನಿ, ಯಾಕೆ ಈ ತರ ಪ್ರಶ್ನೆ ಮೇಲೆ ಪ್ರಶ್ನೆ ಇಲ್ದೇ ಇದ್ದಿದ್ದೆ ಅನುಮಾನ ಎಲ್ಲ ಪಡ್ಕೋತಾ ಇರ ಯಾಕೆ ಅಂತ ಕೇಳ್ತಾರೆ. ಯಾಕೆ ಅಂತ ಕೇಳಿದಾಗ ಅವ್ರ ಅತ್ತೆ ಇದ್ದಿದ್ದು, ಅಜಿತ್ ಅವ್ರ ಅಮ್ಮ ಇದ್ದಿದ್ದು ಲಾಸ್ಟಿಗೆ, ಓ ಹಿಂಗ ಬೇಡ ಬಾ ಭೂಮಿ ನಾನಿದ್ದೀನಿ, ಇಲ್ಲಿಗೆ ಟೈಮ್ ಬಂದಾಗ್ಲೇ ಅಲ್ವಾ ಗೊತ್ತಾಗೋದು, ಅಮ್ಮಂಗೆ ಅದಕ್ಕಾಗಿ ಹೇಳಿರ್ಲ ಅಂತ ಹೇಳ್ದಲ್ವಾ, ಸರಿ ಆಯ್ತು ಬಾ ನಾನಿದ್ದೀನಿ, ನಾನು ನೋಡ್ಕೋತೀನಿ ಅಂತ ಅಂದ್ಬಿಟ್ಟು ಭೂಮಿನೂ ಅಜಿತ್ ಬಾ ಹೋಗೋಣ ಅಂತ ಕರ್ಕೊಂಡು ಹೋಯ್ತಾರೆ. ಕರ್ಕೊಂಡು ಹೋದ್ಮೇಲೆ ಬಾಲ್ಕನಿಗೆ ಅಜಿತ್ ಬಂದ್ಬಿಟ್ಟು ಮಾತಾಡ್ತಾ ಇರ್ತಾರೆ.
ಅಲ್ಲ, ನೀನು ಈಗ ಹೇಳಕ್ ಹೋಗಿದ್ದಲ್ಲ, ಎಷ್ಟು ಮನ್ಸು ಒಡೆದೋಗೋದು, ಇದೆಂತ ಸ್ವಾರ್ಥತನ ನಿನಗೆ ಬಂದಿದೆ, ಏನಾಯ್ತು ನಿನಗೆ ಹೇಳು ಭೂಮಿ, ಯಾಕೆ ಈ ತರ ಮಾಡ್ತಾ ಇದೀಯಾ, ಏನಾಯ್ತು ಹೇಳು ಅಂತ ಅಜಿತ್ ಸಾಹೇಬ್ರು ಕೇಳ್ತಾರೆ. ಅಜಿತ್ ಸಾಹೇಬ್ರು ಕೇಳಿದಾಗ ಭೂಮಿ ಹೇಳ್ತಾಳೆ, ಎಲ್ಲಾನು ಮನ್ಸಲ್ಲಿ ಇಟ್ಕೊಂಡು ಇಟ್ಕೊಂಡು ನನಗೂ ಇಲ್ಲಿವರೆಗೂ ಸಾಕಾಗೋಗಿದೆ, ನಾನು ಇನ್ನು ಎಷ್ಟು ಅಂತ ಮನ್ಸಲ್ಲಿ ಇಟ್ಕೊಳ್ಳಿ, ಬೇಸತ್ತ ಹೋಗಿದ್ದೀನಿ ನಾನು ಅಂತ ಭೂಮಿ ಅಂತಾಳೆ. ಭೂಮಿ ಹಂಗಂದಾಗ ಅದಕ್ಕೆ ಬಾಯ್ ಬಿಡ್ಬೇಕಾಯ್ತು ಅಂತಾನು ಹೇಳ್ತಾಳೆ. ಅದಕ್ಕೆ ಭೂಮಿ ಹಂಗಂದಾಗ ಅಜಿತ್ ಸಾಹೇಬ್ರು ಹೇಳ್ತಾರೆ, ನೀನು ನಿನ್ನ ಒಂದೇ ವಿಷಯಕ್ಕೋಸ್ಕರ ಯೋಚನೆ ಮಾಡ್ಬಿಟ್ಟು ಹೇಳೋಣ ಅಂತ ಹೊರಟಿದ್ಯಾ, ಇದೊಂದು ಮದುವೆ ವಿಷಯನ ನಮ್ಮಮ್ಮರಿಗೆ ಎಲ್ಲ ಗೊತ್ತಾದ್ರೆ ಎಷ್ಟು ಜನ ನೆಮ್ಮದಿ ಹಾಳಾಗುತ್ತೆ ಅನ್ನೋದು ನಿಂಗೊಂದ್ ಸ್ವಲ್ಪನಾದ್ರೂ ಅರ್ಥ ಆಯ್ತಾ? ನೀನ್ ಒಬ್ಳು ತನಕ್ಕೋಸ್ಕರ ಈ ತರ ಮಾಡ್ತಾ ಇದೀಯಲ್ಲ, ಯಾಕೆ ಭೂಮಿ ಈ ತರ ಎಲ್ಲ ಮಾಡೋದು ಸರಿನಾ ಅಂತ ಕೇಳ್ತಾರೆ ಅಜಿತ್ ಸಾಹೇಬ್ರು. ಅಜಿತ್ ಸಾಹೇಬ್ ಇನ್ನು ಎಷ್ಟ್ ದಿನ ಅಂತ ಒಳಗೆ ಇಟ್ಕೊಳಕ್ಕಾಗುತ್ತೆ ಮನ್ಸಲ್ಲೇ, ನನಗೂ ಮನ್ಸಲ್ಲಿ ಇಟ್ಕೊಂಡು ಇಟ್ಕೊಂಡು ಬೇಜಾರಾಗೋಗಿದೆ ಸಾಹೇಬ್ರೆ ಅಂತ ಹೇಳ್ತಾರೆ. ಇನ್ನ ಯಾವುದೇ ಕಾರಣಕ್ಕೂ ಏನೇ ತೊಂದ್ರೆ ಬಂದ್ರು ಏನು ಬಾಯಿ ಬಿಡಕ್ ಕೂಡ್ದು ಅಂತ ಹೇಳ್ಬಿಟ್ಟು ಅಜಿತ್ ಸಾಹೇಬ್ರು ವಾರ್ನು ಮಾಡ್ತಾರೆ. ವಾರ್ನು ಮಾಡಿದಾಗ ಸರಿ ಅಂತ ಅಂದ್ಬಿಟ್ಟು ಭೂಮಿ ಹೋಗಿ ರೂಮಲ್ಲಿ ಅಳ್ತಾ ಇರ್ತಾಳೆ. ಅಳ್ತಾ ಇರುವಾಗ ಲಾಸ್ಟಿಗೆ ಅಲ್ಲಿ ಅಂಜಲಿ ಕೇಳ್ತಾಳೆ, ಇದೆಲ್ಲ ಏನಿದು ಅಂತ ಕರೆಕ್ಟಾಗಿ ಗೊತ್ತಾಗ್ಲಿವಲ್ಲ ಪ್ರೂಫು ದೊಡ್ಡಪ್ಪ ಅಂತ ಕೇಳಿದಾಗ ಅವಾಗ ಅಜ್ಜಿ ಹೇಳ್ತಾರೆ, ಇವೆಲ್ಲ ಬಿಟ್ಟು ಬಿಡಿ, ಈಗ ಉರಿಯ ಬೆಂಕಿಗೆ ಆರ್ಸೋದನ್ನ ನೋಡ್ಬೇಕು ಅಂತ ಹೇಳ್ತಾರೆ ಅಜ್ಜಿ. ಅಜ್ಜಿ ಹೇಳದ್ಮೇಲೆ ದೊಡ್ಡ ಸಾಹೇಬ್ರು ಏನ್ ಮಾಡ್ತಾರೆ ಅಂದ್ರೆ, ನಚ್ಚಿ ಹೋಗಿ ಅತ್ಕೆಮ್ಮನ್ ನೋಡ್ಕೊ ಬಾ ಅಂತ. ಆಗ ನಚ್ಚಿ ಅಷ್ಟ್ರಲ್ಲಿ ನೋಡ್ಕೊ ಬಂದ್ಬಿಟ್ಟು, ಇಲ್ಲ ಅತ್ಕೆಮ್ಮ ಅಳ್ತಾವ್ರೆ ಅಂತ ಹೇಳ್ತಾರೆ. ಅಳ್ತಾವ್ರೆ ಅಂತ ಹೇಳ್ದಾಗ ದೊಡ್ಡ ಸಾಹೇಬ್ರು ಐಡಿಯಾ ಮಾಡ್ಬಿಟ್ಟು, ಅಜಿತ್ನ ಬೇಗ ಬರಕ್ ಹೇಳು ಫೋನ್ ಮಾಡಿ, ಆಮೇಲೆ ನೋಡೋಣ, ನಾನು ಒಂದು ಐಡಿಯಾ ಮಾಡ್ತೀನಿ ಅಂತ ನಚ್ಚಿಗೆ ದೊಡ್ಡ ಸಾಹೇಬ್ರು ಹೇಳಿರ್ತಾರೆ. ಹೇಳ್ದಾಗ ನಚ್ಚಿ ಹೋಗಿ ಫೋನ್ ಮಾಡ್ಬಿಟ್ಟು ಆಕ್ಷನ್ ಇದ್ರ ರೂಪದಲ್ಲಿ ಬಂದು ಎಲ್ಲಾರನ್ನೂ ನಗಾಡಿಸ್ತಾ ಇರ್ತಾನೆ. ಅದನ್ನ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಈಗ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಮಾಡಿ ಪ್ಲೀಸ್.